ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವ ಹಿನ್ನೆಲೆಯಲ್ಲಿ ಜಂಬೂ ಸವಾರಿ ಹೊರಲಿರುವ ಆನೆಗಳಿಗೆ ಸಿಂಗಾರವನ್ನ ಮಾಡಲಾಗ್ತಾ ಇದೆ. ಮೈಸೂರಿನ ಅರಮನೆಯ ಅಂಗಳದಲ್ಲಿ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ನೀರಿನ ತೊಟ್ಟಿ ಬಳಿ ಸ್ನಾನ ಮಾಡಿಸಿ ಸಿಂಗಾರ ಕಾರ್ಯ ಆರಂಭವಾಗಿದೆ. ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಜಂಬೂ ಸವಾರಿ ಹೊರಲಿರುವ ಆನೆಗಳಿಗೆ ಸಿಂಗಾರವನ್ನ ಮಾಡಲಾಗ್ತಾ ಇದೆ. ಮೈಸೂರು ಅರಮನೆಯ ಅಂಗಳದಲ್ಲಿ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನು ನೀರಿನ ತೊಟ್ಟಿ ಬಳಿ ಸ್ನಾನವನ್ನ ಮಾಡಿಸಿ ಸಿಂಗಾರ ಕಾರ್ಯ ಆರಂಭವಾಗಿದೆ. ಗಜಪಡೆಗೆ ಬಣ್ಣ ಹಚ್ಚುವ ಕಾರ್ಯ ಕೂಡ ಆರಂಭವಾಗಿದೆ. ಕಲಾವಿದ ನಾಗಲಿಂಗಪ್ಪ ನೇತೃತ್ವದಲ್ಲಿ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಎಂಟು ಕಲಾವಿದರಿಂದ ಆನೆಗಳಿಗೆ ಬಣ್ಣದ ಅಲಂಕಾರವನ್ನ ಮಾಡಲಾಗ್ತಾ ಇದೆ. ಹುಣಸೂರು ಮೂಲದ ಕಲಾವಿದರಿಂದ ಸಕಲ ಸಿದ್ಧತೆ ಆರಂಭವಾಗಿದೆ. ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿದೆ ಗಜಪಡೆ. ದಸರಾ ಗಜಪಡೆಗೆ ವಿಶೇಷ ಬಣ್ಣದ ಅಲಂಕಾರವನ್ನ ಮಾಡ್ತಿದ್ದಾರೆ, ಸಿಂಗಾರವನ್ನ ಮಾಡ್ತಿದ್ದಾರೆ. ಆನೆಗಳ ಕಿವಿ ಮೇಲೆ ಶಂಖ, ಚಕ್ರ, ಸೊಂಡಿಲ ಮೇಲೆ ಗಂಡಬೇರುಂಡ, ಹೂವು, ಎಲೆ, ಬಳ್ಳಿ, ದಂತದ ಹಿಂಭಾಗ ಗಿಳಿ, ಎಲೆ, ಕೆನ್ನೆಯ ಮೇಲೆ ಹೂವು, ಬಳ್ಳಿ, ಮೊಗ್ಗು, ಎಲೆ ಜೊತೆಗೆ ಕಾಲುಗಳ ಮೇಲೆ ಪಕ್ಷಿ, ಎಲೆ, ಹೂವು, ಮೊಗ್ಗು, ಬಳ್ಳಿ. ಇನ್ನು ಆನೆಗಳ ಬಾಲದ ಗಾತ್ರಕ್ಕೆ ತಕ್ಕಂತೆ ಪಕ್ಷಿ ಚಿತ್ರ ಹಾಗೂ ಹೂವು, ಬಳ್ಳಿಗಳ ಅಲಂಕಾರವನ್ನು ಕೂಡ ಮಾಡಲಾಗ್ತಾ ಇದೆ. ಇನ್ನು ಆನೆಯ ಕಣ್ಣಿನ ಸುತ್ತ ಎಲೆ ಆಕೃತಿ, ಹಣೆಯ ಮೇಲೆ ನಾಮ ಮತ್ತು ಸುರುಳಿ ಚಿತ್ರ ಬಿಡಿಸಿ ಆನೆಗಳಿಗೆ ಚಿತ್ತಾರವನ್ನ ಬಿಡಿಸಲಾಗ್ತಾ ಇದೆ. ಮಧುವಣಗಿತ್ತಿಯಂತೆ ಗಜಪಡೆ ಸಿಂಗಾರಗೊಂಡಿದೆ. ಮೈಸೂರಿನ ವಿಶ್ವವಿಖ್ಯಾತ ಜಂಬೂ ಸವಾರಿಗೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇರುವಂಥದ್ದು. ಹೀಗಾಗಿ ಗಜಪಡೆಗೆ ಸಕಲ ಸಿದ್ಧತೆಯನ್ನ, ಸಕಲ ರೀತಿಯಾದಂತಹ ಸಿಂಗಾರಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನು ಜಂಬೂ ಸವಾರಿಗೆ ಸಜ್ಜಾಗಿ ನಿಂತಿವೆ ದಸರಾ ಗಜ ಗಜಪಡೆ. ಇನ್ನು ದಸರಾಗೆ ಹದಿನಾಲ್ಕು ಆನೆಗಳು ಬಂದಿವೆ. ಅಂದರೆ ಆ ಕಾಡಿನಿಂದ ನಾಡಿಗೆ ಈ ಆನೆಗಳನ್ನು ತರಲಾಗಿದೆ. ಜೊತೆಗೆ ಇವಕ್ಕೆ ವಿಶೇಷವಾದಂತಹ ಟ್ರೈನಿಂಗನ್ನು ಕೂಡ ನೀಡಲಾಗುತ್ತೆ, ವಿಶೇಷ ಆಹಾರಗಳನ್ನು ನೀಡಲಾಗುತ್ತೆ. ಇನ್ನು ಜಂಬೂ ಸವಾರಿಯ ಆನೆಗಳ ತೂಕ ಕೂಡ ಹೆಚ್ಚಾಗಿರುವಂಥದ್ದು. ಇನ್ನು ತೂಕದಲ್ಲಿ ಅಭಿಮನ್ಯುವನ್ನೇ ಮೀರಿಸಿದೆ ಭೀಮ. ನೂರರಿಂದ ನಾನ್ನೂರ ಐವತ್ತು ಕೆ ಜಿ ತೂಕ ಹೆಚ್ಚಿಸಿಕೊಂಡಿದೆ ಗಜಪಡೆ. ಇನ್ನು ಅಭಿಮನ್ಯುವಿನ ತೂಕ ನೋಡೋದಾದರೆ ಮೊದಲು ಐದು ಸಾವಿರದ ಮುನ್ನೂರ ಅರವತ್ತು ಕೆ ಜಿ ತೂಕ ಇತ್ತು, ಆದರೆ ಈಗ ಐದು ಸಾವಿರದ ಆರುನೂರ ಮೂವತ್ತೈದು ಕೆ ಜಿ ತೂಕ ಆಗಿದೆ. ಅಂದರೆ ಇನ್ನೂರ ಎಪ್ಪತ್ತೈದು ಕೆ ಜಿ ತೂಕ ಹೆಚ್ಚಳವಾಗಿದೆ. ಇನ್ನು ಭೀಮನ ತೂಕ ನೋಡೋದಾದರೆ ಮೊದಲು ಐದು ಸಾವಿರದ ನಾನ್ನೂರ ಅರವತ್ತೈದು ಕೆ ಜಿ ತೂಕ ಇತ್ತು, ಈಗ ಐದು ಸಾವಿರದ ಒಂಬೈನೂರ ಐದು ಕೆ ಜಿ ಅಂದರೆ ನಾನ್ನೂರ ನಲವತ್ತು ಕೆ ಜಿ ತೂಕ ಹೆಚ್ಚಳವಾಗಿದೆ. ಇನ್ನು ಹದಿನಾಲ್ಕು ಆನೆಗಳಿಗೆ ವಿಶೇಷ ಆಹಾರಗಳನ್ನು ನೀಡಿ ತಯಾರಿ ಮಾಡಲಾಗಿದೆ. ಎಲ್ಲರ ಎಕ್ಸ್ಪೆಕ್ಟೇಷನ್ ತರಾನೇ ತಿಂಡಿಪೋತ ಭೀಮನ ತೂಕವೇ ಹೆಚ್ಚಾಗಿದೆ. ಅಭಿಮನ್ಯುವನ್ನೇ ಮೀರಿಸಿದ್ದಾನೆ ಭೀಮ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಇನ್ನು ವಿಶ್ವವಿಖ್ಯಾತ ಜಂಬೂ ಸವಾರಿಗೆ ಕ್ಷಣಗಣನೆ ಆರಂಭವಾಗಿದೆ. ಇನ್ನು ಸಿದ್ಧತೆ ಯಾವ ರೀತಿ ಇದೆ, ಆನೆಗಳ ಸಿಂಗಾರ ಯಾವ ರೀತಿ ನಡೀತಾ ಇದೆ ಅಂತ? ಎಸ್, ಸಂಪರ್ಕ ಕಡಿತವಾಗಿದೆ, ಮತ್ತೊಮ್ಮೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಇನ್ನು ಅಭಿಮನ್ಯು ನೇತೃತ್ವದಲ್ಲಿ ಒಟ್ಟಾರೆಯಾಗಿ ಅಭಿಮನ್ಯುವನ್ನು ಸೇರಿಸಿ ಹದಿನಾಲ್ಕು ಆನೆಗಳು ಇರುತ್ತೆ. ಅಭಿಮನ್ಯು ನೇತೃತ್ವದಲ್ಲಿ ಭೀಮ, ಪ್ರಶಾಂತ, ಮಹೇಂದ್ರ, ಏಕಲವ್ಯ, ಕಂಜನ್, ಧನಂಜಯ, ಲಕ್ಷ್ಮಿ, ಕಾವೇರಿ, ಶ್ರೀಕಂಠ, ಸುಗ್ರೀವ, ಗೋಪಿ, ರೂಪ ಹಾಗೂ ಹೇಮಾವತಿ ಈ ಹದಿನಾಲ್ಕು ಆನೆಗಳು ಈ ಒಂದು ಜಂಬೂ ಸವಾರಿಯ ಮೆರವಣಿಗೆಯಲ್ಲಿ ಸಾಗಲಿವೆ.
ಇನ್ನು ಜಂಬೂ ಸವಾರಿ ಸಮಯದಲ್ಲಿ ಆನೆಗಳನ್ನು ನೋಡೋದೇ ಒಂದು ರೀತಿ ಸಂಭ್ರಮ, ಗಾಂಭೀರ್ಯ, ಗತ್ತು ನೋಡೋಕೇನೆ ಒಂದು ರೀತಿಯಾದಂತಹ ಆನಂದ. ಹದಿನಾಲ್ಕು ಆನೆಗಳಿಗೆ ವಿಶೇಷ ಆಹಾರಗಳನ್ನು ನೀಡಿರ್ತಾರೆ. ಇಷ್ಟು ದಿನಗಳಲ್ಲಿ ತಯಾರಿಯನ್ನ ಮಾಡಲಾಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಸುರೇಶ್, ಇನ್ನು ವಿಶ್ವವಿಖ್ಯಾತ ಜಂಬೂ ಸವಾರಿಗೆ ಕ್ಷಣಗಣನೆ ಆರಂಭವಾಗಿದೆ. ಯಾವ ರೀತಿ ಆನೆಗಳಿಗೆ ಸಿಂಗಾರವನ್ನು ಮಾಡಲಾಗ್ತಾ ಇದೆ ಅಂತ?
ಪ್ರಮುಖವಾಗಿ ನಾಡಹಬ್ಬ ದಸರೆಯ ಜಂಬೂ ಸವಾರಿಗೆ ಈಗಾಗಲೇ ಕ್ಷಣಗಣನೆ ಶುರುವಾಗಿರುವಂತದ್ದು. ಈಗಾಗಲೇ ಆಸನದ ವ್ಯವಸ್ಥೆಯಿಂದ ಹಿಡಿದು ಗಜಪಡೆಯ ಎಲ್ಲಾ ಆನೆಗಳಿಗೂ ಕೂಡ ಸಿಂಗಾರ ಮಾಡುವಂತ ಕೆಲಸ ಕಾರ್ಯಗಳು ಕೂಡ ಈಗಾಗಲೇ ಆಗ್ತಾ ಇದೆ. ಅದರ ಜೊತೆಗೆ ಸ್ತಬ್ಧ ಚಿತ್ರಗಳಿಗೂ ಕೂಡ ಈ ಬಾರಿ ಐವತ್ತ ಎಂಟು ಸ್ತಬ್ಧ ಚಿತ್ರಗಳು ಈಗಾಗಲೇ ಕಣ್ಮನ ಸೆಳೀತಾ ಇದೆ. ಮಾತ್ರ ಅಲ್ಲ, ಈ ಒಂದು ಸ್ತಬ್ಧ ಚಿತ್ರಗಳಲ್ಲಿ ಗಾಂಧೀಜಿ, ಮಹಾತ್ಮ ಗಾಂಧೀಜಿಯವರ ಒಂದು ಆ ಜಯಂತಿ ಹಿನ್ನೆಲೆಯಲ್ಲಿ ಅದರನ್ನ ಹೆಚ್ಚಿನದಾಗಿ ಹೈಲೈಟ್ ಮಾಡ್ಕೊಂಡಿರುವಂತದ್ದು. ಅದರ ಜೊತೆಗೆ ಆಸನಕ್ಕೂ ಕೂಡ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿದ್ದಾರೆ. ಸ್ತಬ್ಧ ಚಿತ್ರಗಳ ಒಂದು ಮೆರವಣಿಗೆ ಏನಿದೆ ಅದು ಕೂಡ ಈಗಾಗಲೇ ಎಲ್ಲಾ ರೀತಿಯ ಕೊನೆ ಹಂತದ ಸಿದ್ಧತೆಗಳಾಗ್ತಾ ಇದೆ. ಇನ್ನು ಆನೆಗಳಿಗೆ ಸಿಂಗಾರ ಮಾಡುವಂತ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಇನ್ನು ಸೀಟಿಂಗ್ ವ್ಯವಸ್ಥೆಯಲ್ಲೂ ಕೂಡ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ಮಾಡ್ಕೊತಿರುವಂತದ್ದು. ಮತ್ತೊಂದು ವಿಚಾರ ನೋಡೋದಾದ್ರೆ ಚಾಮುಂಡಿ ಬೆಟ್ಟದಿಂದ ಈಗಾಗಲೇ ಮೆರವಣಿಗೆ ಮೂಲಕವಾಗಿ ಆ ಅರಮನೆಗೆ ಪ್ರಮುಖವಾಗಿ ಚಾಮುಂಡೇಶ್ವರಿಯ ವಿಗ್ರಹವನ್ನ ತರಲಾಗುತ್ತೆ. ಈಗಾಗಲೇ ಮೆರವಣಿಗೆ ಪ್ರಮುಖವಾಗಿ ಚಾಮುಂಡಿ ಬೆಟ್ಟದಿಂದ ಈಗಾಗಲೇ ಹೊರಟಿರುವಂತದ್ದು. ಅದು ನೇರವಾಗಿ ಅರಮನೆಯ ಅಂಗಳವನ್ನ ತಲುಪುತ್ತೆ. ಅಲ್ಲಿ ಪ್ರಮುಖವಾಗಿ ಅರಮನೆ ಅಂಗಳ ತಲುಪಿದ ನಂತರದಲ್ಲಿ ವಿಶೇಷವಾಗಿ ಅದನ್ನ ಸಿಂಗಾರ ಮಾಡಿರುವಂತಹ ಅಮ್ಮನವರ ಒಂದು ಉತ್ಸವ ಮೂರ್ತಿಯನ್ನ ಆ ಜಂಬೂ ಸವಾರಿಯಲ್ಲಿ ಸಾಗುವಂತ ಒಂದು ಅಂಬಾರಿಯಲ್ಲಿ ಪ್ರಮುಖವಾಗಿ ಇಟ್ಟು ಅದನ್ನ ಮೆರವಣಿಗೆಯನ್ನು ಕೂಡ ಮಾಡುವಂತದ್ದು. ಹಾಗಾಗಿ ಈ ಕ್ಷಣಕ್ಕೆ ಸಕಲ ಸಿದ್ಧತೆಗಳು ಕೂಡ ಈಗಾಗಲೇ ಆಗಿರುವಂತದ್ದು.
ಸುರೇಶ್, ಇನ್ನು ಗಜಪಡೆಗೆ ಯಾವ ರೀತಿ ಸಿಂಗಾರವನ್ನು ಮಾಡಲಾಗ್ತಾ ಇದೆ ಅಂತ?
ಸಿಂಚನ, ಪ್ರಮುಖವಾಗಿ ಗಜಪಡೆಗೆ ಎಲ್ಲಾ ಅಂದ್ರೆ ಆ ಪ್ರಮುಖವಾಗಿ ಹೈಲೈಟ್ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ, ಜನರು ಅದನ್ನ ನೋಡಿ ಖುಷಿ ಪಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಗಂಡ ಬೇರುಂಡ ಇರ್ಬೋದು. ಅಂದ್ರೆ ಮುಖದ ಭಾಗದಲ್ಲಿ ಪ್ರಮುಖವಾಗಿ ಗಂಡ ಬೇರುಂಡ ಚಿತ್ರವನ್ನ ಹಾಕ್ತಾರೆ. ಯಾಕೆ ಅಂತಂದ್ರೆ ಅದು ಮೈಸೂರು ಸಂಸ್ಥಾನದ ಲಾಂಛನ. ಅದರ ಜೊತೆಗೆ ಶಂಖಚಕ್ರ ಸೇರಿದಂತೆ ಹೂವಿನ ಒಂದು ಬಳ್ಳಿಯ ಒಂದು ಸಿಂಗಾರವನ್ನು ಕೂಡ ಈಗಾಗಲೇ ಮಾಡುವಂತದ್ದು. ಇದರಿಂದ ಏನಾಗುತ್ತೆ ಅಂದ್ರೆ ಆನೆ ಮತ್ತಷ್ಟು ಆಕರ್ಷಿತವಾಗಿ ಕಾಣುತ್ತೆ, ನೋಡುಗರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಹಾಗಾಗಿ ಈ ಕ್ಷಣಕ್ಕಾಗಿ ಎಲ್ಲಾ ಒಂದು ಕಲಾಕಾರರು ಕೂಡ, ಅಂದ್ರೆ ನಾಗಲಿಂಗಪ್ಪ ಅಂತ ಏನಿದ್ದಾರೆ ಅವರ ಒಂದು ನೇತೃತ್ವದಲ್ಲಿ ನಡೆಯುವಂತ ಈ ಒಂದು ಅಲಂಕಾರಿಕ ಒಂದು ಕೆಲಸ ಏನಿದೆ ಇದು ಅಚ್ಚುಕಟ್ಟಾಗಿ ಈಗಾಗಲೇ ಸಾಗ್ತಿರುವಂತದ್ದು. ಸಿಂಚನ,
ಇನ್ನು ಜನರಿಗೆ ಯಾವ ರೀತಿ ವ್ಯವಸ್ಥೆಯನ್ನು ಮಾಡಲಾಗಿದೆ ಅಂತ?
ಅಂದ್ರೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನು ಈಗಾಗಲೇ ಕಲ್ಪಿಸಲಾಗಿರುವಂತದ್ದು. ಆದ್ರೆ ಮತ್ತೊಂದು ಕೆಲವು ಕಡೆಗಳಲ್ಲೂ ಕೂಡ ಈಗಾಗಲೇ ಸಿದ್ಧತೆಗಳು ಕೊನೆ ಹಂತದಲ್ಲಿ ಈಗಾಗಲೇ ಸಾಗ್ತಿರುವಂತದ್ದು. ಹಾಗಾಗಿ ಹೆಚ್ಚಿನದಾಗಿ ಏನಾದ್ರು ಬೇಕಾಯ್ತು ಅಂತಂದ್ರೂ ಕೂಡ ಈಗ ಕೊನೆ ಹಂತದ ಸಿದ್ಧತೆಗಳನ್ನು ಕೂಡ ಅಧಿಕಾರಿಗಳು ನೋಡ್ಕೋತಿರುವಂತದ್ದು. ಸಿಂಚನ,
ಇನ್ನು ಈ ಸ್ತಬ್ಧ ಚಿತ್ರಗಳ ಪ್ರದರ್ಶನ ಯಾವಾಗ ಆರಂಭವಾಗುತ್ತೆ ಇದು?
ಅಂದ್ರೆ ಪ್ರಮುಖವಾಗಿ ಎರಡು ಗಂಟೆ ನಂತರದಲ್ಲಿ ನಂದಿ ಧ್ವಜ ಪೂಜೆ ಆದ ನಂತರದಲ್ಲೇ ಸ್ತಬ್ಧ ಚಿತ್ರದ ಒಂದು ಮೆರವಣಿಗೆ ಆರಂಭ ಆಗುತ್ತೆ. ಸಿಎಂ ಸಿದ್ದರಾಮಯ್ಯ ಅವರು ಇದಕ್ಕೆ ಪ್ರಮುಖವಾಗಿ ಚಾಲನೆಯನ್ನ ಕೊಡ್ತಾರೆ. ನಂದಿ ಧ್ವಜ ಪೂಜೆಯ ನಂತರದಲ್ಲಿ ಪ್ರಮುಖವಾಗಿ ಮೆರವಣಿಗೆಗೆ ಚಾಲನೆ ಕೊಡುವಂತದ್ದು. ಆ ಮೆರವಣಿಗೆ ಆದ ನಂತರದಲ್ಲಿ ಕೊನೆಯದಾಗಿ ಜಂಬೂ ಸವಾರಿಗೆ ಒಂದು ಪುಷ್ಪಾರ್ಚನೆ ಮೂಲಕವಾಗಿ ಅಧಿಕೃತವಾಗಿ ನಾಡಹಬ್ಬ ದಸರೆಯ ಜಂಬೂ ಸವಾರಿಗೆ ಚಾಲನೆ ಸಿಗಲಿದೆ. ಸಿಂಚನ.
ಓಕೆ, thank you Suresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.